ಹದಿಹರೆಯದ ಮಕ್ಕಳನ್ನು ಬೆಳೆಸೋದು ಹೇಗೆ? ಟೀನೇಜ್ ಅಂದರೆ ಏನು? ಟೀನೇಜ್ ಅಂದರೆ ಹದಿಹರೆಯ. ಬಾಲ್ಯದ ಮುಗ್ಧತೆಯೂ ಇರಲ್ಲ, ದೊಡ್ಡವರ ಪ್ರೌಢತೆಯೂ ಇರಲ್ಲ, ಹಾಗೂ ಇಲ್ಲ ಹೀಗೂ ಇಲ್ಲ. ಮಧ್ಯದಲ್ಲಿದ್ದಾಗ ಪೋಷಕರು ಅತ್ಯಂತ ಸೂಕ್ಷ್ಮತೆಯಿಂದ ಬೆಳೆಸೋದು ತುಂಬಾ ಮುಖ್ಯ. ಅವರನ್ನು ಫ್ರೆಂಡ್ಸ್ ಆಗಿ ನೋಡ್ಕೊಳ್ಳೋದು ತುಂಬಾ ಅಗತ್ಯ. ಅವರ ಕಷ್ಟ ಸುಖಗಳನ್ನು ಪೋಷಕರಲ್ಲಿ ಹೇಳ್ಕೊಂಡಾಗ ಪೋಷಕರು ಅದನ್ನು ಅವಾಯ್ಡ್ ಮಾಡಬಾರ್ದು. ಪೂರ್ತಿಯಾಗಿ ಅವರ ಮಾತನ್ನು ಕೇಳಿ ಸಮಾಧಾನದಲ್ಲಿ ಸೂಕ್ಷ್ಮವಾಗಿ ತಿಳಿ ಹೇಳಬೇಕಾಗುತ್ತದೆ. ಇದರಿಂದ ಹದಿಹರೆಯದ ಮಕ್ಕಳು ಎಲ್ಲ ವಿಚಾರಗಳನ್ನು ಪೋಷಕರಲ್ಲಿ ಹೇಳಲು ಮುಂದಾಗ್ತಾರೆ. ಒಂದು ವೇಳೆ ಕೆಲವೊಂದು ಸಂಗತಿಗಳನ್ನು ಪೋಷಕರಲ್ಲಿ ಹೇಳಲು ಬಂದಾಗ ಪೋಷಕರು ಕಿವಿಗೊಡದೆ ರೇಗಾಡಿದರೆ ದಾರಿ ತಪ್ಪುವ ಆಲೋಚನೆಗಳು ಬರುವ ಸಾಧ್ಯತೆ ಇರುತ್ತದೆ. ಇವರಲ್ಲಿ ಹಾರ್ಮೋನ್ ವೇರಿಯೇಷನ್ಸ್ ತುಂಬ ಚೇಂಜಸ್ ಆಗ್ತಾ ಇರುತ್ತೆ. ಅದನ್ನು ಮಾಡಬೇಡ, ಇದನ್ನು ಮಾಡಬೇಡ ಅಂತ ಸ್ಟ್ರೆಸ್ ಕೊಟ್ಟರೆ ಮಾನಸಿಕ ಒತ್ತಡಕ್ಕೆ ಬಲಿಯಾಗುವ ಸಾಧ್ಯತೆಗಳು ಇರುತ್ತದೆ. ಆದ್ದರಿಂದ ಜಾಗರೂಕತೆಯಿಂದ ಕಮ್ಯುನಿಕೇಷನ್ ಮಾಡಬೇಕಾಗುತ್ತದೆ. ಟೀನೇಜ್ನಲ್ಲಿ ಅನೇಕರು ಕೆಟ್ಟ ಚಟಗಳಿಗೆ ಬಲಿಯಾಗೋದು ಆಗಿರ್ಬೋದು, ಅಟ್ರಾಕ್ಷನ್ ಆಗಿರ್ಬೋದು, ಇದೆಲ್ಲ ಸಾಮಾನ್ಯವಾಗಿರುತ್ತೆ. ಈ ವಿಚಾರಗಳು ತಂದೆ ತಾಯಿಗೆ ತಿಳಿದಾಗ ತುಂಬಾ ಸಮಾಧಾನದಲ್ಲಿ ಸರಿ ತಪ್ಪುಗಳ ಬಗ್ಗೆ ತಿಳಿ ಹೇಳುವುದು ತುಂಬಾ ಅಗತ್ಯ. ಪ್ರೀತಿಯಿಂದ ಅರ್ಥವಾಗುವ ರೀತಿಯಲ್ಲಿ ಹೇಳಿದಾಗ ಅರ್ಥ ಮಾಡಿಕೊಳ್ಳುವ ಮನಸ್ಸು ಕೂಡ ಟೀನೇಜ್ ಮಕ್ಕಳಿಗೆ ಇರುತ್ತೆ. ಇದನ್ನೆಲ್ಲ ತಿಳಿದು ಪೋಷಕರು ಉತ್ತಮವಾಗಿ ಟೀನೇಜ್ ಮಕ್ಕಳೊಂದಿಗೆ ಇರಬೇಕಾಗುತ್ತದೆ. ನಮ್ಮ ಮಕ್ಕಳ ಭವಿಷ್ಯವನ್ನು ರೂಪಿಸುವಲ್ಲಿ ಎಡವಿದೇ ಇರುವುದು ಕೂಡ ಪೋಷಕರ ಜವಾಬ್ದಾರಿಯಾಗಿರುತ್ತೆ.